ಕಾರಾಗೃಹ ಇಲಾಖೆ ಇತ್ತೀಚೆಗೆ ತಮ್ಮ ಹೆಸರನ್ನು ಬದಲಾವಣೆ ಮಾಡಿದೆ.
ಜೈಲಲ್ಲಿದ್ದ ಮಗ ಮಾಡಿದ ತಪ್ಪಿಗೆ ಅಪ್ಪ ಜೈಲಿಗೆ.
ಕರ್ನಾಟಕ ಕಾರಾಗೃಹ ಇಲಾಖೆ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ಆಗಿದೆ.
ಯಾರೋ ತಂದು ಕೊಟ್ಟಿದ್ದ ಬಟ್ಟೆ ಬ್ಯಾಗ್ ತಂದಿದ್ದ ತಂದೆ, ಪರಿಶೀಲನೆ ವೇಳೆ ಬ್ಯಾಗ್ನಲ್ಲಿ ಮಾದಕ ವಸ್ತು ಪತ್ತೆ.
ಕಾರಾಗೃಹದಲ್ಲಿ ಯಾರು ದಾಖಲಾಗಿರ್ತಾರೆ ಬಂದಿ ನಿವಾಸಿಗಳು, ನಾವು ಮೊದಲೆಲ್ಲ ಕೈದಿ ಅಂತ ಹೇಳ್ತಾ ಇದ್ವಿ, ಈಗ ಬಂದಿ ನಿವಾಸಿಗಳು ಅಂತೀವಿ.
ಈ ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟ ಕಾರಾಗೃಹ ಅಧೀಕ್ಷಕರಾದ ಲೋಕೇಶ್ ಟಿ ಕೆರವರು ಹಲಗೂರು ಠಾಣೆಯಿಂದ ರೌಡಿ ಶೀಟರ್ ಡಕ್ಕು ಸೇರಿ ಎಂಟು ಮಂದಿ ಸಹಚರರು ಮಂಡ್ಯ ಜೈಲಲ್ಲಿದ್ದು, ಅದರಲ್ಲಿ ಮಧುಸೂದನ್ ಎಂಬಾತ ಬಂಧಿತ ಹಲಗೂರಿನಲ್ಲಿರುವ ತನ್ನ ತಂದೆ ಶಿವಣ್ಣನಿಗೆ ಜೈಲಲ್ಲಿರುವ ಫೋನಿಂದ ಕರೆ ಮಾಡಿ ಬಟ್ಟೆ ತರುವಂತೆ ಹೇಳಿದ್ದು, ನಂತರ ಮಳವಳ್ಳಿ ಬಸ್ ನಿಲ್ದಾಣಕ್ಕೆ ಬಂದಾಗ ತನ್ನ ಸಹಕೈದಿ ನಾಗೇಂದ್ರ ಎಂಬಾತನ ಬಟ್ಟೆಯನ್ನು ತರಲು ಹೇಳಿದ್ದು, ಅದರಂತೆ ತಂದೆ ಮಗನ ಬಟ್ಟೆ ಬ್ಯಾಗ್ ಜೊತೆ ಮಳವಳ್ಳಿ ಬಸ್ ನಿಲ್ದಾಣಕ್ಕೆ ಬಂದಾಗ ಅಪರಿಚಿತ ಒಂದು ಬ್ಯಾಗ್ ನೀಡಿದ್ದು, ಬ್ಯಾಗ್ ಪಡೆದು ಹೊರಟ ಶಿವಣ್ಣ ನೇರವಾಗಿ ಮಂಡ್ಯ ಜೈಲಿಗೆ ಬಂದಾಗ ಜೈಲು ಸಿಬ್ಬಂದಿ ಎರಡು ಬಟ್ಟೆ ಬ್ಯಾಗ್ ಅನ್ನ ಪರಿಶೀಲಿಸಿದಾಗ ಒಂದು ಬ್ಯಾಗ್ನಲ್ಲಿ ಮಾದಕ ವಸ್ತು ಪತ್ತೆಯಾಗಿದ್ದು, ತಕ್ಷಣವೇ ಎಚ್ಚೆತ್ತ ಜೈಲಿನ ಸಿಬ್ಬಂದಿ ಶಿವಣ್ಣನನ್ನು ವಶಕ್ಕೆ ಪಡೆದು ನಗರದ ಪಶ್ಚಿಮ ಠಾಣೆಗೆ ದೂರು ನೀಡಿ ಶಿವಣ್ಣನನ್ನ ಬಂಧಿಸಲಾಗಿದೆ ಎಂದು ತಿಳಿಸಿದರು.
ಪ್ರತಿಯೊಬ್ಬ ಬಂದಿ ಒಂದಲ್ಲ ಒಂದು ಅಪರಾಧ ಪ್ರಕರಣಗಳಲ್ಲಿ ಭಾಗಿದಾರನಾಗಿರ್ಬೋದು ಅಥವಾ ಮೇಲ್ನೋಟಕ್ಕೆ ಆತನ ಮೇಲೆ ಸಂಶಯ ಬಂದಿರುವಂಥ ವ್ಯಕ್ತಿನ ನಾವು ಇಲ್ಲಿ ದಾಖಲು ಮಾಡಿರ್ತೇವೆ. ಗೌರವಯುತ ನ್ಯಾಯಾಲಯದ ಆದೇಶ ಇರುತ್ತೆ. ಇಲ್ಲಿ ದಾಖಲಾಗಿರುವ ಸಂದರ್ಭದಲ್ಲಿ ಅವರು ಬದಲಾವಣೆ ಆಗಬೇಕು, ಮನಪರಿವರ್ತನೆ ಆಗಬೇಕು, ಸುಧಾರಣೆಯಾಗಿ ಒಳ್ಳೆ ಮನುಷ್ಯನಾಗಿ ಹೋಗ್ಬೇಕು ಅನ್ನುವಂಥ ಒಂದು ಧ್ಯೇಯದಿಂದ ಇಲಾಖೆ ಹೆಸರನ್ನು ಸುಧಾರಣಾ ಸೇವಾ ಇಲಾಖೆ ಮಾಡಿದ್ದೇವೆ. ಇಲ್ಲಿ ಅವರು ದಾಖಲಾಗಿದ್ದಾಗ ಹೆಚ್ಚು ಹೆಚ್ಚು ಮನಪರಿವರ್ತನಾ ಕಾರ್ಯಕ್ರಮಗಳು, ಯೋಗ, ಧ್ಯಾನ, ಮತ್ತು ಕೆಲವೊಂದು ಹಿರಿಯರನ್ನ, ನುರಿತರನ್ನ ಕರ್ಕೊಂಡ್ಬಂದು ಪ್ರವಚನಗಳು ಹೇಳಿಕೊಡುವಂಥದ್ದು, ಅವರ ಮನಃಶಾಂತಿಗೆ, ತಾಳ್ಮೆಗೆ ಮತ್ತು ಕೋಪದಲ್ಲಿ ಯಾವ ರೀತಿ ನಿಭಾಯಿಸಬೇಕು ಅನ್ನುವಂಥ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ರಿಲೀಸ್ ಆದಮೇಲೆ ಆಫ್ಟರ್ ಕೇರ್ ಅವರು ಯಾವ ರೀತಿ ವೃತ್ತಿಪರ ತರಬೇತಿಗಳಲ್ಲಿ ಪಾಲ್ಗೊಂಡು ಅವರ ಜೀವನನ ಆರ್ಥಿಕವಾಗಿ ಸಬಲಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಇಲಾಖೆ ಮಾಡ್ತಾ ಬಂದಿದೆ. ಕಾರಾಗೃಹ ಇಲಾಖೆ ಇತ್ತೀಚೆಗೆ ತಮ್ಮ ಹೆಸರನ್ನು ಬದಲಾವಣೆ ಮಾಡಿದೆ. ಕರ್ನಾಟಕ ಕಾರಾಗೃಹ ಇಲಾಖೆ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ಆಗಿದೆ. ಕಾರಾಗೃಹದಲ್ಲಿ ಯಾರು ದಾಖಲಾಗಿರ್ತಾರೆ ಬಂದಿ ನಿವಾಸಿಗಳು, ನಾವು ಮೊದಲೆಲ್ಲ ಕೈದಿ ಅಂತ ಹೇಳ್ತಾ ಇದ್ವಿ, ಈಗ ಬಂದಿ ನಿವಾಸಿಗಳಂತೀವಿ. ಪ್ರತಿಯೊಬ್ಬ ಬಂದಿ ಒಂದಲ್ಲ ಒಂದು ಅಪರಾಧ ಪ್ರಕರಣಗಳಲ್ಲಿ ಭಾಗಿದಾರನಾಗಿರ್ಬೋದು ಅಥವಾ ಮೇಲ್ನೋಟಕ್ಕೆ ಆತನ ಮೇಲೆ ಸಂಶಯ ಬಂದಿರುವಂಥ ವ್ಯಕ್ತಿನ ನಾವು ಇಲ್ಲಿ ದಾಖಲು ಮಾಡಿರ್ತೇವೆ. ಗೌರವಯುತ ನ್ಯಾಯಾಲಯದ ಆದೇಶ ಇರುತ್ತೆ. ಇಲ್ಲಿ ದಾಖಲಾಗಿರೋ ಸಂದರ್ಭದಲ್ಲಿ ಅವರು ಬದಲಾವಣೆ ಆಗಬೇಕು, ಮನಪರಿವರ್ತನೆ ಆಗಬೇಕು, ಸುಧಾರಣೆಯಾಗಿ ಒಳ್ಳೆ ಮನುಷ್ಯನಾಗಿ ಹೋಗ್ಬೇಕು ಅನ್ನುವಂಥ ಒಂದು ಧ್ಯೇಯದಿಂದ ಇಲಾಖೆ ಹೆಸರನ್ನ ಸುಧಾರಣಾ ಸೇವಾ ಇಲಾಖೆ ಮಾಡಿದ್ದೇವೆ. ಇಲ್ಲಿ ಅವರು ದಾಖಲಾಗಿದ್ದಾಗ ಹೆಚ್ಚು ಹೆಚ್ಚು ಮನಪರಿವರ್ತನಾ ಕಾರ್ಯಕ್ರಮಗಳು, ಯೋಗ, ಧ್ಯಾನ, ಮತ್ತು ಕೆಲವೊಂದು ಹಿರಿಯರನ್ನ, ನುರಿತರನ್ನ ಕರ್ಕೊಂಡ್ಬಂದು ಪ್ರವಚನಗಳು ಹೇಳಿಕೊಡುವಂಥದ್ದು, ಅವರ ಮನಃಶಾಂತಿಗೆ, ತಾಳ್ಮೆಗೆ ಮತ್ತು ಕೋಪದಲ್ಲಿ ಯಾವ ರೀತಿ ನಿಭಾಯಿಸಬೇಕು ಅನ್ನುವಂಥ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ರಿಲೀಸ್ ಆದಮೇಲೆ ಆಫ್ಟರ್ ಕೇರ್ ಅವರು ಯಾವ ರೀತಿ ವೃತ್ತಿಪರ ತರಬೇತಿಗಳಲ್ಲಿ ಪಾಲ್ಗೊಂಡು ಅವರ ಜೀವನನ ಆರ್ಥಿಕವಾಗಿ ಸಬಲಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಇಲಾಖೆ ಮಾಡ್ತಾ ಬಂದಿದೆ. ಇದರ ಜೊತೆಗೆ ಅವರು ಇಲ್ಲಿದ್ದ ಸಂದರ್ಭದಲ್ಲಿ ಯಾವುದೇ ಅಪರಾಧ ಕೃತ್ಯಗಳಲ್ಲಿ ಇಲ್ಲಿ ಇಲ್ಲಿಂದ ಭಾಗಿಯಾಗಬಾರ್ದು, ಯಾವುದೇ ರೀತಿ ಥ್ರೆಟ್ ಕಾಲ್ ಮಾಡುವಂಥದ್ದು, ಬೇರೆ ಸಮಾಜದ ಶಾಂತಿ ಮತ್ತು ಭದ್ರತೆಗೆ ಧಕ್ಕೆ ತರುವಂತಹದ್ದಾಗಿರ್ಬೋದು, ಈ ಥರದ್ದು ಮಾಡಬಾರ್ದು ಅನ್ನುವಂಥ ಧ್ಯೇಯದೊಂದಿಗೆ ಇಲಾಖೆ ಮಾಡ್ತಿದೆ. ಕಾರಾಗೃಹದಲ್ಲಿ ಬಂದಿಗಳು ಒಂದಲ್ಲ ಒಂದು ಅಪರಾಧ ಕೃತ್ಯಗಳನ್ನ ಮಾಡಿ ಬಂದಿರೋದು ಅಲ್ಲದೆ ಇಲ್ಲಿದ್ದ ಸಂದರ್ಭಗಳಲ್ಲಿ ಕೂಡ ಮಾಡುವಂತಹ ಸಾಧ್ಯತೆಗಳಿರ್ತವೆ. ಅದು ಯಾವ ರೀತಿ ಅಂದರೆ ಅನಧಿಕೃತವಾಗಿ ಮೊಬೈಲ್ ಬಳಕೆ ಮಾಡುವಂತಹದ್ದು, ಅಥವಾ ಸರ್ಕಾರದಿಂದ ಕಾನೂನು ಬಾಹಿರವಾಗಿ ಅಂದರೆ ಕಾನೂನಿನ ಅಡಿಯಲ್ಲಿ ನಿಷೇಧಿಸಲ್ಪಟ್ಟಿರುವಂಥ ವಸ್ತುಗಳಿಗೆ ದಾಸರಾಗಿರುವಂಥವ್ರು ಇಲ್ಲಿ ಬಳಕೆ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡ್ತಾನೆ ಇದ್ದೇವೆ.
ಇಲಾಖೆಯಲ್ಲಿ ಕೆಲಸ ಮಾಡ್ತಾನೆ ಇದ್ದೇವೆ. ಅಪ್ಪಿತಪ್ಪಿ ಸಿಬ್ಬಂದಿಗಳನ್ನ ಕಣ್ತಪ್ಪಿಸಿ ಬಳಕೆ ಮಾಡುವಂಥ ಸಂದರ್ಭಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ಮಾಧ್ಯಮಗಳಲ್ಲಿ ನೋಡ್ತಾನೆ ಇದ್ದೀವಿ. ಮಂಡ್ಯ ಜಿಲ್ಲಾ ಕಾರಾಗೃಹಕ್ಕೆ ನಾವು ಹೇಳೋದಾದರೆ, ಇಲ್ಲಿರುವಂಥ ವಿಚಾರಣಾ ಬಂದಿಗಳು ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ವಿಚಾರಣಾ ಬಂದಿಗಳಿದ್ದಾರೆ. ಅದರಲ್ಲಿ ಹಲಗೂರು ಮೂಲದ ಒಬ್ಬ ಡಕ್ಕ ಅಂತೇಳಿ ರೌಡಿ ಶೀಟರ್ ಇದ್ದಾರೆ. ಅವರ ಸಹಚರರು ಒಟ್ಟು ಐದು ಜನ ಈ ಕಾರಾಗೃಹದಲ್ಲಿ ದಾಖಲಾಗಿದ್ದಾರೆ. ಅದರಲ್ಲಿ ಒಬ್ಬ ಮಧುಸೂದನ್ ಅನ್ನುವಂಥ ವಿಚಾರಣಾ ಬಂದಿ ತನ್ನ ತಂದೆಗೆ ದೂರವಾಣಿ ಕರೆ, ಇಲ್ಲಿ ಪ್ರಿಸನ್ ಕಾಲ್ ಸಿಸ್ಟಮ್ ಇರುತ್ತೆ, ಅದರ ಮುಖಾಂತರ ತಂದೆಗೆ ದೂರವಾಣಿ ಕರೆ ಮಾಡಿ ನನಗೆ ಹಾಕ್ಕೊಳ್ಳಿಕ್ಕೆ ಬಟ್ಟೆ ಕಡಿಮೆ ಆಗಿದೆ, ದಯಮಾಡಿ ಒಂದು ಎರಡು ಜೊತೆ ಬಟ್ಟೆ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾನೆ. ಆ ಬಟ್ಟೆನ ನೀವು ಕವರಲ್ಲಿ ತೆಗೆದುಕೊಂಡು ಬನ್ನಿ, ಮಳವಳ್ಳಿಯಲ್ಲಿ ಬಂದಾಗ ನನ್ನ ಸ್ನೇಹಿತ ಇನ್ನೊಬ್ಬ ಸಂಜು ಇದ್ದಾನೆ, ಅವನ ಮನೆಯವರು ನಿಮ್ಗೆ ಇನ್ನೊಂದಷ್ಟು ಬಟ್ಟೆಗಳನ್ನ ಕವರ್ ಬ್ಯಾಗ್ನಲ್ಲಿ ಹಾಕಿ ಕೊಡ್ತಾರೆ, ಆ ಬ್ಯಾಗ್ನ ತೆಗೆದುಕೊಂಡ್ಬಂದು ಜೈಲಿನಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಅದರಂತೆ ಅವ್ರ ತಂದೆ ಶಿವಣ್ಣ ಅಂತ, ಮಧುಸೂದನ್ನ ತಂದೆ ಶಿವಣ್ಣ, ಆ ಕೆಂಪಯ್ಯನ ದೊಡ್ಡಿ ಗ್ರಾಮ, ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು. ಆತ ಎರಡು ಜೊತೆ ಬಟ್ಟೆನ ಕವರ್ನಲ್ಲಿ ತೆಕ್ಕೊಂಡು ಮಳವಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡ್ನಲ್ಲಿ ಇನ್ನೊಬ್ಬ ಮೊದಲೇ ನಿಗದಿಪಡಿಸಿರುವಂಥ ವ್ಯಕ್ತಿ, ಆಟೋ ಡ್ರೈವರ್ ಆಗಿರುವಂಥ ಒಬ್ಬ ವ್ಯಕ್ತಿ, ಆತನ ಇನ್ನೂ ತನಿಖೆಯಲ್ಲಿರೋದ್ರಿಂದ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಆತನ ಹತ್ರ ಬ್ಯಾಗ್ನ ತೆಕ್ಕೊಂಡು ಇವನ್ ತಂದಿರುವಂಥ ಬಟ್ಟೆ ಮತ್ತು ಬ್ಯಾಗ್ನಲ್ಲಿ ಇದ್ದಂಥ ಮೊದಲೇ ಒಂದು ಜೊತೆ ಬಟ್ಟೆನ ತೆಗೆದುಕೊಂಡು ಕಾರಾಗೃಹಕ್ಕೆ ಬಂದು ಮಧುಸೂದನನ್ನ ಮಾತಾಡಿಸಿ ಕೊನೆಗೆ ಆ ಬ್ಯಾಗ್ನ ಕೊಟ್ಟಿದ್ದಾನೆ. ಆ ಬ್ಯಾಗ್ನ ನಾವು ಪರಿಶೀಲಿಸುವಂಥ ಸಂದರ್ಭದಲ್ಲಿ ಆ ಬಟ್ಟೆಗಳನ್ನೆಲ್ಲ ಪರಿಶೀಲಿಸಿ ಪಕ್ಕಕ್ಕಿಟ್ಟು ಪೂರ್ಣ ಪ್ರಮಾಣದಲ್ಲಿ ಪರಿಶೀಲನೆ ಮಾಡಿದಾಗ ಒಂದು ಸಂಶಯಾತ್ಮಕ ವಸ್ತು ಬಂದಿರುತ್ತೆ. ಅದನ್ನು ನಾವು ಕಟ್ ಮಾಡಿ ಬ್ಯಾಗ್ನ ಹರಿದು ಚೆಕ್ ಮಾಡಿದಾಗ ಒಳಗಡೆ ಪೇಪರ್ನಲ್ಲಿ ಗಾಂಜಾನ
ಹೇಳಿ ಸರ್, ನಾಗರಾಜ್ ಸರ್ ಮಾತಾಡಿ. ಹಾಂ ಸರ್, ಹೇಳಿ ಸರ್.
ಸುತ್ತಕೊಂಡು ಗಾಂಜಾನ ಒಂದು ಸುಮಾರು ಇಪ್ಪತ್ತು ಗ್ರಾಮ್ ಅಷ್ಟು ಗಾಂಜಾನ ತೆಗೆದುಕೊಂಡು ಅದರ ಒಳಗಡೆ ಬಂದಿರ್ತಾರೆ. ಇಮಿಡಿಯೇಟ್ ನಾವು ಆ ಶಿವಣ್ಣ ಯಾರು ತಂದಿದ್ದಾನೆ, ಬ್ಯಾಗ್ ತಂದಿದ್ದಾನೆ, ಆತನ ವಶಕ್ಕೆ ಪಡೆದುಕೊಂಡು ಆತನ ಮೊಬೈಲು ಮತ್ತು ಆತನ ವಶಕ್ಕೆ ಪಡ್ಕೊತೀವಿ. ಪಡ್ಕೊಂಡು ಒಳಗಡೆ ಇರುವಂಥ ಬಂದಿನ ಅವರ ಮಗನ ಆಗಿರುವಂತಹ ಮಧುಸೂದನ ವಿಚಾರಿಸಿದಾಗ, ಬಟ್ಟೆ ನಂದು ಸರ್, ಬ್ಯಾಗ್ ನಂದಲ್ಲ, ಸಂಜುದು ಅಂತ ಹೇಳ್ತಾನೆ. ಸಂಜುನ ವಿಚಾರಿಸಿದಾಗ, ಹೌದು ಸರ್, ನಾವೇ ತಪ್ಪಾಯಿತು ಸರ್, ನಮಗೆ ಅರಿವಿಲ್ಲದೆ ನಮ್ಮ ಸ್ನೇಹಿತ ಇಟ್ಟಿದ್ದಾನೆ, ನಮ್ಮ ನಮ್ಮ ಬ್ಯಾಗ್ ನಂದೇ ಅಂತ ಒಪ್ಕೊಂಡಿರ್ತಾನೆ. ಕೂಡಲೇ ನಾವು ವಶಪಡಿಸ್ಕೊಂಡಿರುವಂಥ ಶಿವಣ್ಣ ಮತ್ತು ವಶಪಡಿಸ್ಕೊಂಡಿರುವಂಥ ಗಾಂಜಾ ಥರ ಸೊಪ್ಪನ್ನ ನಾವು ಮಂಡ್ಯ ಪಶ್ಚಿಮ ಪೊಲೀಸ್ ಠಾಣೆಗೆ ಕೊಟ್ಟು ಮಾನ್ಯ ನಮ್ಮ ಮೇಲಾಧಿಕಾರಿಗಳಾಗಿರುವಂಥ ಮೈಸೂರು ಕೇಂದ್ರ ಕಾರಾಗೃಹದ ಚೀಫ್ ಸೂಪರಿಂಟೆಂಡೆಂಟ್ ಹಾಗೂ ಡಿ ಐ ಜಿ ಸೌತ್ ಇರುವಂಥ ದಕ್ಷಿಣ ವಲಯದ ಡಿ ಐ ಜಿ ಮೇಡಮ್ ಅವರ ಗಮನಕ್ಕೆ ತಂದು ಮತ್ತು ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತಂದು ನಾವು ಪ್ರಕರಣ ದಾಖಲು ಮಾಡಿದ್ದೇವೆ. ಆ ಶಿವಣ್ಣನ ಮೇಲೆ ಪ್ರಕರಣ ದಾಖಲಾಗಿ N D P S case ಮತ್ತು ಕರ್ನಾಟಕ ಕಾರಾಗೃಹಗಳ ನಿಯಮಾವಳಿಗಳು ನಲವತ್ತೆರಡನೇ ಸೆಕ್ಷನ್ನು ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೆರಡರ ಅಡಿಯಲ್ಲಿ ನಾವು ಪ್ರಕರಣ ದಾಖಲು ಮಾಡಿದ್ದೇವೆ.
ಈ ಕೇಸು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.